Next few days is very crucial and it's very critical in the ruling Congress government. The race for the CM seat is getting bigger day by day. The number of aspirants are getting more and more. And few other ministers wants Siddaramaiah to continue the Chief Minister, and couple of other MLAs want DK Shivakumar as a Chief Minister. And now Veerappa Moily's statement has added more fire to this entire controversy.
Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಕರ್ನಾಟಕದಲ್ಲಿ BJP ಹಾಗೆ Congress ಎರಡೂ ಪಕ್ಷಗಳಲ್ಲಿ ಕೂಡ ಸಾಕಷ್ಟು ಬೆಳವಣಿಗೆ ನಡೆಯುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಅದರಲ್ಲೂ ಕೂಡ Congress ನಲ್ಲಿ ಏನಂತ ಹೇಳಿದ್ರೆ ಪವರ್ಗಾಗಿ ಫೈಟ್ ಅಥವಾ ಅಧಿಕಾರಕ್ಕಾಗಿ ಫೈಟ್ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇದೀಗ Congress ನಲ್ಲಿ ಪವರ್ ಫೈಟ್ ಅಂತಿಮ ಘಟ್ಟವನ್ನು ತಲುಪಿರುವಂತಹ ಲಕ್ಷಣ ಕಾಣಿಸ್ತಾ ಇದೆ. ಮುಂದಿನ 2 ದಿನಗಳಲ್ಲಿ ಒಂದು ಕ್ಷಿಪ್ರ ಬೆಳವಣಿಗೆ ಆಗುತ್ತೆ ರಾಜ್ಯದಲ್ಲಿ, ಅದು ಕೂಡ Congress ನಲ್ಲಿ ಅಂತ ಹೇಳಿಬಿಟ್ಟು ವಿಜಯೇಂದ್ರ ಅವರು ಹೇಳಿದ್ದಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷ ಹಾಗೆ ಉಪಮುಖ್ಯಮಂತ್ರಿಯಾಗಿರುವಂತಹ DK Shivakumar ಅವರು ದೆಹಲಿಯ ಅಂಗಳವನ್ನು ತಲುಪಿ ಹೈಕಮಾಂಡ್ ಬಾಗಿಲನ್ನು ತಟ್ಟಿ ಕೆಲವೊಂದು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಈ ಬೇಡಿಕೆಗಳನ್ನು ಕೇಳಿಬಿಟ್ಟು ಹೈಕಮಾಂಡ್ ಕಂಗಾಲಾಗಿ ಹೋಗಿದೆ. ಸಿದ್ದು ಡಿಕೆಶಿಯ ನಡುವೆ ಯಾರ ಮಾತನ್ನ ಕೇಳಬೇಕು ಅಂತ ಹೇಳಿಬಿಟ್ಟು ಹೈಕಮಾಂಡ್ಗೆ ಗೊತ್ತಾಗದೆ ಒಂದು ರೀತಿಯಲ್ಲಿ ತಲೆ ತಲೆ ಚಚ್ಕೊಳ್ತಾ ಇದ್ದಾರೆ. ಅಷ್ಟಕ್ಕೂ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ, ಪವರ್ ಫೈಟಿಂಗ್ ಕೊನೆಗೂ ಅಂತ್ಯವಾಗುತ್ತಾ, ಅಧಿಕಾರ ಹಸ್ತಾಂತರವಾಗುತ್ತಾ ನೋಡೋಣ. ಸ್ನೇಹಿತರೆ, Congress ನಲ್ಲಿ ಅಸಮಾಧಾನ, ಕೋಪ ಸದ್ಯದಲ್ಲಿಯೇ ಒಂದು ರೀತಿಯಲ್ಲಿ ಬ್ಲಾಸ್ಟ್ ಆಗುವಂತಹ ಸಾಧ್ಯತೆಗಳು ಕಾಣ್ತಾ ಇದೆ. ಹೀಗಂತ BJP ರಾಜ್ಯ ಘಟಕದ ಅಧ್ಯಕ್ಷರಾಗಿರುವ, BJPಯ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರು ಹೇಳಿದ್ದಾರೆ. ಬಜೆಟ್ ಅಧಿವೇಶನದಲ್ಲಿ ಭಾಗವಹಿಸ್ತಾ ಇರುವಂತಹ ಸಂದರ್ಭದಲ್ಲಿ ವಿಜಯೇಂದ್ರ ತಮ್ಮ ಹಿಂದಿನ ಮಾತನ್ನ ಮತ್ತೆ ಹೇಳಿದ್ದಾರೆ. ಏನ್ ಹೇಳಿದಾರಂತ ಅಂದ್ರೆ, ಮುಂದಿನ ಕೆಲವು ದಿನಗಳು Congress ಪಾಲಿಗೆ ತುಂಬಾ ನಿರ್ಣಾಯಕವಾಗಿದೆ ಅಂತ ಹೇಳಿದ್ದಾರೆ.
See, I have been indicating from last couple of months. Next few days is very crucial and it's very critical in the ruling Congress government. The race for the CM seat is getting bigger day by day. The number of aspirants are getting more and more. So senior ministers within the cabinet, publicly they are attacking DK Shivakumar. And few other ministers wants Siddaramaiah to continue the Chief Minister, and couple of other MLAs want DK Shivakumar as a Chief Minister. Though the power tussle within the ruling Congress party is getting bigger and bigger. And now Veerappa Moily's statement has added more fire to this entire controversy.
KPCC ಅಧ್ಯಕ್ಷರು ಆಗಿರುವ DK Shivakumar ಅವರ ಇತ್ತೀಚಿನ ಒಂದು ನಡವಳಿಕೆಯನ್ನು ನೋಡಿದ್ರೆ ವಿಜಯೇಂದ್ರ ನೀಡಿದ ಹೇಳಿಕೆ ಅದಕ್ಕೆ ಏನಂತ ಹೇಳ್ತಾರೆ ರಿಲೇಟ್ ಆಗ್ತಾ ಇದೆ. ಹಾಗಾಗಿ ಹೌದು, Congress ನಲ್ಲಿ ಏನೋ ಒಂದು ದೊಡ್ಡ ಬದಲಾವಣೆ ಆಗುತ್ತೆ, ಕ್ಷಿಪ್ರ ಬೆಳವಣಿಗೆ ಆಗುತ್ತೆ ಅನ್ನುವಂತಹ ಒಂದು ಅನುಮಾನ ಬರ್ತಾ ಇದೆ. DK Shivakumar ಅವರು ಮಹಾಕುಂಭಮೇಳದಲ್ಲಿ ಭಾಗವಹಿಸಿದ್ರು. ಇದಾದ ನಂತರ ಹಿಂದುವಾಗಿ ಹುಟ್ಟಿದ್ದೇನೆ ಮತ್ತು ಹಿಂದುವಾಗಿಯೇ ಸಾಯ್ತೇನೆ ಅನ್ನುವ ಹೇಳಿಕೆ ಕೊಟ್ಟಿದ್ರು. ಇದಾದ ನಂತರದಲ್ಲಿ ಅಮಿತ್ ಶಾ ಭಾಗವಹಿಸಿದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರಿಂದ DK Shivakumar ಸುತ್ತ Congress ಚರ್ಚೆಗಳು ನಡೀತಾ ಇದೆ. ಇನ್ನು ವಿಧಾನಸೌಧದಲ್ಲಿ ಮಾತನಾಡಿದಂತಹ ವಿಜಯೇಂದ್ರ ಅವರು, ನಾನು ಈ ವಿಚಾರವನ್ನು ಕೆಲವು ದಿನಗಳಿಂದ ಮುನ್ಸೂಚನೆ ಕೊಡ್ತಲೇ ಬರ್ತಾ ಇದ್ದೇನೆ. ಮುಂದಿನ 2 ದಿನಗಳು Congress ಪಾಲಿಗೆ ಅತ್ಯಂತ ನಿರ್ಣಾಯಕ ಮತ್ತು ಮಹತ್ವದಾಗಿದೆ. ಮುಖ್ಯಮಂತ್ರಿ ಕುರ್ಚಿಯ ವಿಚಾರ Congress ನಲ್ಲಿ ದಿನದಿಂದ ದಿನಕ್ಕೆ ದೊಡ್ಡದಾಗ್ತಾ ಇದೆ ಹೀಗಂತ BJP ಯ ರಾಜ್ಯಾಧ್ಯಕ್ಷ ಆಗಿರುವ BY Vijayendra ಅವರು ಹೇಳಿದ್ದಾರೆ. ಇನ್ನು ಸಿಎಂ ಹುದ್ದೆಯ ಆಕಾಂಕ್ಷಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರದ ಹಿರಿಯ ಕ್ಯಾಬಿನೆಟ್ ದರ್ಜೆಯ ಸಚಿವರುಗಳು ಸಾರ್ವಜನಿಕವಾಗಿಯೇ DK Shivakumar ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಅಂದ್ರೆ ಸಿಎಂ ಹುದ್ದೆಯ ಮೇಲೆ ನನಗೆ ಸಿಎಂ ಹುದ್ದೆ ಬೇಕು, ನನಗೆ ಸಿಎಂ ಹುದ್ದೆ ಬೇಕು ಅಂತ ಹೇಳ್ಬಿಟ್ಟು ರೇಸ್ ಜಾಸ್ತಿ ಆಗ್ತಾ ಇದೆ. ಇನ್ನು ಸಿದ್ದರಾಮಯ್ಯ ಸರ್ಕಾರದ ಹಿರಿಯ ಕ್ಯಾಬಿನೆಟ್ ದರ್ಜೆಯ ಸಚಿವರುಗಳು ಕೂಡ DK Shivakumar ಅವರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇರುವಂತದ್ದು, ಅವರ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು ನೋಡಿದ್ರೆ ಕೆಲವು ಸಚಿವರು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ವಿಜಯೇಂದ್ರ ಅವರು ಹೇಳಿದ್ದಾರೆ. ಅಂದ್ರೆ ಈಗಿನ ಬೆಳವಣಿಗೆನ ನೋಡ್ತಾ ಹೋದರೆ ಕೆಲವರು ಹಿರಿಯರೆಲ್ಲ ಈ ರೀತಿ ಹೇಳಿಕೆಗಳನ್ನು ಕೊಡೋದು ನೋಡಿದ್ರೆ ಅವರಿಗೆ DKಶಿ CM ಆಗೋದು ಇಷ್ಟ ಇಲ್ಲ, ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅಂತ ಬಯಸ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಷಯವನ್ನ ವಿಜಯೇಂದ್ರ ಅವರು ಹೇಳಿದ್ದಾರೆ. ಇನ್ನು ಇನ್ನಷ್ಟು ಸಚಿವರು, ಶಾಸಕರು DKಶಿ CM ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ಅಧಿಕಾರದ ದಾಹ Congress ನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರ ಹೇಳಿಕೆ Congress ನಲ್ಲಿನ ಪವರ್ ಪಾಲಿಟಿಕ್ಸ್ ಯಾವ ಕಡೆ ಹೋಗ್ತಾ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಹೇಳಿಬಿಟ್ಟು ವಿಜಯೇಂದ್ರ ಅವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಇನ್ನು ವಿಧಾನಸೌಧದಲ್ಲಿ ಶಾಸಕರಿಗೆ ಕೊಡಲಿಕ್ಕೆ ಅಂತ ಹೇಳಿ ಉದ್ದೇಶಿಸಲಾಗಿರುವ ಕೆಲವೊಂದು ಸೌಲಭ್ಯಗಳನ್ನು ನೋಡಿ ನನಗೆ ಆಶ್ಚರ್ಯವಾಗ್ತಾ ಇದೆ. ಇದರ ಒಂದು ನೆಸೆಸಿಟಿ ಕೂಡ ಇರಲಿಲ್ಲ. ಮೊದಲೇ ಸರ್ಕಾರದಲ್ಲಿ ದುಡ್ಡಿಲ್ಲ, ಹಾಗಾಗಿ ಇದಕ್ಕೆಲ್ಲ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಮುಖ್ಯಮಂತ್ರಿಗಳ ನಿವಾಸ ಅಂದ್ರೆ ಅವರ ಮನೆಯ ನವೀಕರಣಕ್ಕೂ ಕೂಡ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಲಾಗ್ತಾ ಇದೆ ಹೀಗಂತ ವಿಜಯೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಆಗ್ಲೇ ಹೇಳಿದಂತೆ ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿರುವ DKಶಿ ಅವರು ಹೈಕಮಾಂಡ್ನ ಬಾಗಿಲನ್ನ ತಟ್ಟಿದ್ದಾರೆ. ಸಿದ್ದು DKಶಿ ಆಡ್ತಾ ಇರುವಂತಹ ಆಟಕ್ಕೆ Congress ನ ಹೈಕಮಾಂಡ್ ಅಂತೂ ಕಂಗಾಲಾಗಿ ಹೋಗಿದೆ. ಇನ್ನು ಬಜೆಟ್ ಅಧಿವೇಶನ ಮುಗ್ದ ನಂತರದಲ್ಲಿ Congress ಸರ್ಕಾರ ಪತನವಾಗುತ್ತಾ, ಪತನಕ್ಕೆ ಕಾರಣವಾಗುತ್ತಾ ಈ ಒಂದು ಬಜೆಟ್ ನಂತರದ ಘಟನೆಗಳು ಅನ್ನುವಂತಹ ಒಂದು ಅನುಮಾನ ಇದೀಗ ಪ್ರಾರಂಭವಾಗಿದೆ. ಯಾಕಂತ ಹೇಳಿದ್ರೆ ಕೆಲವೊಂದು ಘಟನೆಗಳನ್ನು ನೋಡಿದ್ರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಯೋದು ಕಷ್ಟ ಅಂತ ಹೇಳ್ತಾ ಇದ್ರೆ, ಬರುವ ಅಂದ್ರೆ ಏನು ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ರಾಜ್ಯದಲ್ಲಿ Congress ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆಗುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಈ ಹಿಂದೆ ಹೈಕಮಾಂಡ್ ಮಟ್ಟದಲ್ಲಿ ಆಗಿರುವ ಒಪ್ಪಂದದಂತೆ ಮುಖ್ಯಮಂತ್ರಿ ಬದಲಾವಣೆ ಆಗಲೇಬೇಕು ಅಂತ ಹೇಳಿ ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷ DK Shivakumar ಪಕ್ಷದಲ್ಲಿರುವಂತಹ ದೆಹಲಿಯ ವರಿಷ್ಠರ ಬಳಿ ಹೋಗಿ ಪಟ್ಟು ಹಿಡಿದಿದ್ದಾರೆ, ಹೈಕಮಾಂಡ್ ಬಾಗಿಲನ್ನು ತಟ್ಟಿದ್ದಾರೆ. ಇದೇ ವೇಳೆ ಯಾವುದೇ ಸಂದರ್ಭ ಎದುರಾದರೂ ಕೂಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡದೇ ಇರಲಿಕ್ಕೆ, ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ಕೊಡೋದೇ ಇಲ್ಲ ಅಂತ ಹೇಳಿಬಿಟ್ಟು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತೀರ್ಮಾನಿಸಿದ್ದಾರೆ. ಈಗಾಗಲೇ ತಮ್ಮ ಬೆಂಬಲಿಗ ಸಚಿವರ ಮೂಲಕ ಹೈಕಮಾಂಡ್ಗೆ ಸ್ಪಷ್ಟ ಮೆಸೇಜನ್ನು ಕೂಡ ಕೊಟ್ಟಿದ್ದಾರೆ. ಹೀಗಿರುವಾಗ ದೆಹಲಿ ನಾಯಕರು ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದೇ ಇದೀಗ ಎಲ್ರಿಗೂ ಇರುವಂತಹ ಅನುಮಾನ. ಇನ್ನು ಮುಖ್ಯಮಂತ್ರಿ ಬದಲಾವಣೆ ವಿಚಾರದಲ್ಲಿ ಯಾವುದೇ ತೀರ್ಮಾನವನ್ನು ಕೈಗೊಂಡ್ರು ಅಥವಾ ಕೈಗೊಳ್ಳದೆ ಇದ್ರೂ ಕೂಡ ಕಷ್ಟ ಎಂಬ ಇಕ್ಕಟ್ಟಿನ ಸ್ಥಿತಿಗೆ Congress ರಾಷ್ಟ್ರೀಯ ಸಮಿತಿ ಅಧ್ಯಕ್ಷ Mallikarjuna Kharge ಅವರು ತಲುಪಿಬಿಟ್ಟಿದ್ದಾರೆ. ರಾಜೀನಾಮೆ ಕೊಡಿ ಅಂತ ಹೇಳಿ ಮುಖ್ಯಮಂತ್ರಿಯ ಸಿದ್ದರಾಮಯ್ಯನವರನ್ನ ಮನವೊಲಿಸುವಂತಹ ಪ್ರಯತ್ನಗಳು ನಡೆದ್ರೂ ಕೂಡ ಅದಕ್ಕೆ ಅವರು ಒಪ್ಕೊಳ್ತಾರಾ? ಸಾಧ್ಯವೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗೆ ಒಂದು ವೇಳೆ ಬಲವಂತವಾಗಿ ಅವರನ್ನು ಕೆಳಗಿಳಿಸಿದೆ ಆದರೆ ಕರ್ನಾಟಕದಲ್ಲಿ Congress ಸರ್ಕಾರವೇ ಇರಲ್ಲ ಅನ್ನುವಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರ ಪ್ರಭಾವ ಇದೆ. ಇನ್ನು Congress ಶಕ್ತಿ ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಕುಸಿತಾ ಇರುವ ಹಿನ್ನೆಲೆಯಲ್ಲಿ ಆ ಪಕ್ಷವನ್ನು ನಂಬಿಕೂರ್ಲಿಕ್ಕೆ ಸಿದ್ದರಾಮಯ್ಯ ಹಾಗೂ ಅವರ ಬೆಂಬಲಿಗರು ತಯಾರಿಲ್ಲ. ಒಂದು ವೇಳೆ ಪದತ್ಯಾಗವನ್ನು ಮಾಡಬೇಕು, ಪದಚ್ಯುತಿಯ ಒಂದು ಸನ್ನಿವೇಶ ಎದುರಾಯಿತು ಅಂತ ಅಂದರೆ ಅವರ ಬೆಂಬಲಿಗ ಶಾಸಕರು ಒಂದಷ್ಟು ಮಂದಿ BJPಯನ್ನು ಸೇರಿಕೊಂಡು ಮುಂದಿನ ದಾರಿಯನ್ನು ನೋಡಿಕೊಳ್ಳುವಂತಹ ಆಲೋಚನೆಯಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಒಪ್ಪಂದದಂತೆ ಅಧಿಕಾರ ಹಸ್ತಾಂತರ ಆಗದೇ ಇದ್ದರೆ ಮುಂದಿನ ಪರಿಣಾಮಗಳಿಗೆ ನಾನು ಜವಾಬ್ದಾರನಲ್ಲ ಹೀಗಂತ ಹೇಳಿಬಿಟ್ಟು DK Shivakumar ಅವರು ಇತ್ತೀಚೆಗೆ ಡೆಲ್ಲಿಗೆ ಹೋಗಿದ್ರಲ್ಲ, ಆ ಸಂದರ್ಭದಲ್ಲಿ ಸ್ಪಷ್ಟವಾಗಿ ದೆಹಲಿ ಹೈಕಮಾಂಡ್ಗೆ ತಿಳಿಸಿ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಮೇ ತಿಂಗಳ ನಂತರ ರಾಜ್ಯದಲ್ಲಿ Congress ಸರ್ಕಾರದ ಭವಿಷ್ಯ ಏನಾಗುತ್ತೆ, ಪತನವಾಗುತ್ತಾ ಅನ್ನುವಂತಹ ಪ್ರಶ್ನೆ ಸದ್ಯಕ್ಕೆ ಕಾಡ್ತಾ ಇದೆ. ಇನ್ನೊಂದು ವಿಷಯ ಅಂತಂದರೆ, ಉಪಮುಖ್ಯಮಂತ್ರಿ DK Shivakumar ಅವರು ಇತ್ತೀಚೆಗೆ ಹಿಂದುತ್ವದ ಸಿದ್ಧಾಂತಗಳಿಗೆ ತುಂಬ ಹತ್ತಿರವಾಗ್ತಾ ಇದ್ದಾರೆ. ಇತ್ತೀಚೆಗೆ ಅವರು ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಕುಂಭಮೇಳದಲ್ಲಿ ಭಾಗಿಯಾಗಿದ್ದರು, ಇಡೀ ಕುಟುಂಬವೇ ಭಾಗಿಯಾಗಿತ್ತು. ಇನ್ನು ಉತ್ತರ ಪ್ರದೇಶಕ್ಕೆ ಹೋದಾಗಲೂ ಕೂಡ ಅಲ್ಲಿ ಚೆನ್ನಾಗಿಯೇ ಅವರು ಅಲ್ಲಿನ ಸರ್ಕಾರದ ಜೊತೆಗೆ ಇದ್ದರು. ಏನು ಮೊನ್ನೆ ಮೊನ್ನೆ ಶಿವರಾತ್ರಿಗೆ ಕೊಯಮತ್ತೂರಿಗೆ ಹೋಗಿ ಬಂದರು, ಗೃಹ ಸಚಿವ ಅಮಿತ್ ಶಾ ಇದ್ದಂತಹ ವೇದಿಕೆಯನ್ನು ಹಂಚ್ಕೊಂಡ್ರು. ಇದೆಲ್ಲವನ್ನ ನೋಡ್ತಾ ಇದ್ರೆ ಅವ್ರೇನಾದರೂ BJPಗೆ ಹತ್ತಿರವಾಗ್ತಾ ಇದ್ದಾರಾ, ಭವಿಷ್ಯದಲ್ಲಿ ಅವರು BJPಯನ್ನು ಸೇರಿದ್ರೂ ಕೂಡ ಆಶ್ಚರ್ಯ ಇಲ್ಲ, ಎಕ್ಸ್ಪೆಕ್ಟೆಡ್ ಅಂತ ಹೇಳಿಬಿಟ್ಟು ಕೆಲವೊಂದು ವದಂತಿಗಳು ಹಬ್ತಾ ಇವೆ. ಇದೆಲ್ಲವನ್ನ ತುಂಬ ಜಾಣತನದಿಂದ ತುಂಬ ಇಂಟೆಲಿಜೆಂಟಾಗಿ DKಶಿ ಅವರು ನಿಭಾಯಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಅವರು ಯಾವತ್ತೂ ಕೂಡ Congress ಪಕ್ಷವನ್ನು ತ್ಯಜಿಸೋದಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಮುಂದಿನ ಚುನಾವಣೆ ತನ್ನ ನಾಯಕತ್ವದಲ್ಲೇ ನಡೆಯುತ್ತೆ ಅನ್ನುವಂಥದ್ದನ್ನು ಬಹಿರಂಗವಾಗಿ ಹೇಳಿರೋದು Congress ನಲ್ಲಿ ಅನೇಕ ಒಂದು ಏನಂತ ಹೇಳ್ತಾರೆ ಚರ್ಚೆಗಳಿಗೆ ಕಾರಣವಾಗಿದೆ. ಇನ್ನು ತನ್ನ ವಿರುದ್ಧ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇರುವವರ ಹಾಗೆ ಚಟುವಟಿಕೆಗಳನ್ನು ನಡೆಸ್ತಾ ಇರುವವರ ಬಗ್ಗೆ ಸಿದ್ದರಾಮಯ್ಯನವರು ಮೌನವಾಗಿದ್ದಾರೆ. ಇದು DKಶಿ ಅವರಿಗೆ ತುಂಬ ಕೋಪವನ್ನು ತರಿಸಿದೆ. ಈ ಚಟುವಟಿಕೆಗಳ ಹಿಂದೆ ಸಿದ್ದರಾಮಯ್ಯನವರೇ ಇದ್ದಾರಾ, ಅವರ ಒಂದು ಅಭಯಹಸ್ತ ಇದೆಯಾ ಅನ್ನುವಂಥದ್ದು ಕೂಡ ಇದೀಗ DKಶಿಯ ಒಂದು ಕೋಪಕ್ಕೆ ಕಾರಣ ಅನ್ನುವಂಥದ್ದು ಹೇಳಲಾಗ್ತಾ ಇದೆ. ಇನ್ನೊಂದು ವಿಷಯ ಅಂತಂದ್ರೆ, ಈ ಹಿಂದೆನೆ ಹೇಳ್ದಂತೆ ನಾನು KPCC ಹುದ್ದೆನ ಬಿಡಲಿಕ್ಕೆ ಸಿದ್ಧ, ಆದರೆ ನೀವು ಈ ಹಿಂದೆ ಒಪ್ಪಂದ ಆದಂತೆ ಪವರ್ ಶೇರಿಂಗ್ ಮಾಡ್ತೀರಾ ಅಂದ್ರೆ ಸಿದ್ದರಾಮಯ್ಯನವರಿಗೆ ರಾಜೀನಾಮೆಯನ್ನು ಕೊಡಿಸಿ ನನ್ನನ್ನು CM ಮಾಡಬೇಕು, ಅದು ಮಾಡ್ತೀರಾ ಅಂತ ಆದರೆ ನಾನು KPCC ಹುದ್ದೆ ಬಿಡಲಿಕ್ಕೆ ಸಿದ್ಧ ಅನ್ನುವಂತಹ ಒಂದು ಮಾತನ್ನು ಕೂಡ DKಶಿ ಅವರು ಹೇಳಿದಾರಂತೆ. ಅದಾಗಲಿಲ್ಲ ಅಂತಂದರೆ ನನ್ನ ದಾರಿ ನನಗೆ ಅಂತ ಹೇಳಿ ಸ್ಪಷ್ಟ ಮಾತುಗಳಲ್ಲಿ ಹೇಳಿ ಬಂದಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ DK Shivakumar ಹಾಗೆ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಏನು ಅಧಿಕಾರಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರಲ್ವಾ, ಇದು ಆ ಕಡೆ ದೆಹಲಿಯ ನಾಯಕರಿಗೆ ತಲೆಬಿಸಿಯನ್ನು ಉಂಟು ಮಾಡಿದೆ. ಜೊತೆಗೆ ಏನು ಮಾಡೋದು, ಅತ್ತದರಿ ಇತ್ತ ಪುಲಿ, ಅವರನ್ನು ಕೂಡ ಸಮಾಧಾನ ಮಾಡಲಿಕ್ಕಾಗ್ತಿಲ್ಲ, ಇವರನ್ನು ಕೂಡ ಸಮಾಧಾನ ಮಾಡಲಿಕ್ಕಾಗದೆ ಒಟ್ಟಿನಲ್ಲಿ ಹೈಕಮಾಂಡ್ಗೆ ಇದು ದೊಡ್ಡ ತಲೆನೋವನ್ನಂತೂ ತಂದಿಟ್ಟಿರೋದಂತೂ ನಿಜ. ಧನ್ಯವಾದ.